Hello friends, welcome to InfoTV Kannada. ಇವತ್ತಿನ ವಿಡಿಯೋದಲ್ಲಿ gruhalakshmi ಯೋಜನೆಯ ಆರನೇ ಕಂತಿನ ಮತ್ತು ಏಳನೇ ಕಂತಿನ ಬಗ್ಗೆ ಹೊಸ ಅಪ್ಡೇಟ್ಗಳಿದೆ ಮತ್ತು ಕೆಲವೊಂದು ಮಾಹಿತಿಗಳಿದೆ. ಅದು ಏನನ್ನು ತಿಳ್ಕೊಳ್ಳೋಣ ಬನ್ನಿ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದಿರ ಪೂರ್ತಿ ವಿಡಿಯೋ ನೋಡಿದ್ರೆ ನಿಮಗೆಲ್ಲ ವಿಷಯ ಗೊತ್ತಾಗುತ್ತೆ. ಇದು ಆರನೇ ಕಂತಿನ ಹಣ ಈಗಾಗಲೇ ಒಂದು ಸುಮಾರು ಇಪ್ಪತ್ತು ಲಕ್ಷ ಜನಕ್ಕೆ ಬಿಡುಗಡೆಯಾಗಿದೆ. ಮತ್ತು ಇನ್ನು ಕೆಲವರಿಗೆ ಯಾರ್ಯಾರಿಗೆ ಬಂದಿಲ್ಲ ಅಂದರೆ ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ. ಯಾಕಂದರೆ ಈ ಸಲ ಅವರು ಬ್ಯಾಚ್ ವೈಸ್ ಥರ ಮಾಡಿದ್ದಾರೆ. ಒಂದು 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 ಸ್ವಲ್ಪ ಜನಕ್ಕೆ ಒಂದು ಬ್ಯಾಚು, ಸ್ವಲ್ಪ ಜನಕ್ಕೆ ಇನ್ನೊಂದು ಬ್ಯಾಚು, ಆ ರೀತಿ ಮಾಡಿ ಈ ತಿಂಗಳು ಪೂರ್ತಿ ಅವ್ರಿಗೆ ಅಮೌಂಟ್ ಬರೋ ಥರ ಮಾಡಿದ್ದಾರೆ. ಇನ್ನು ನಿಮಗೆ ಯಾರಿಗ್ಯಾವುದು ಅಮೌಂಟ್ ಬಂದಿಲ್ಲ gruhalakshmi ಯೋಜನೆ ಅಂದರೆ ಯಾರು ಭಯಪಡೋದು, ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ. ಯಾಕಂದರೆ ನಿಮಗೆ ಮೊದಲಿನ ಬೇರೆ ಕಂತಿನ ಅಮೌಂಟ್ ಬಂದಿರುತ್ತೆ. ಬಟ್ ಇನ್ನೂ ಈ ಆರನೇ ಕಂತು ಬಂದಿಲ್ಲ ಅಂದರೆ ಈ ರೀಸನ್ಗೋಸ್ಕರ, ಅಂದರೆ ಬ್ಯಾಚ್ ವೈಸ್ ಮಾಡಿರೋದ್ರಿಂದ ನಿಮಗೆ ಬರೋದು ಸ್ವಲ್ಪ ಲೇಟ್ ಆಗ್ಬೋದು. ವೆಯ್ಟ್ ಮಾಡಿ, ಈ ತಿಂಗಳು ಕೊನೆವರೆಗೂ ನಿಮಗೆ ಬರುತ್ತೆ. ಇದು gruhalakshmi ಯೋಜನೆ ಆರನೇ ಕಂತಿನ ಬಗ್ಗೆ. ನೆಕ್ಸ್ಟು ಏಳನೇ ಕಂತಿನ ಬಗ್ಗೆ ಒಂದಷ್ಟು ಅಪ್ಡೇಟ್ ಇದೆ. ಅದೇನೆಂದರೆ, ಜನಸ್ಪಂದನ ಕಾರ್ಯಕ್ರಮನ ಏರ್ಪಡಿಸಿದ್ರು ವಿಧಾನಸೌಧದ ಮುಂದೆ. ಅದರಲ್ಲಿ ಸ್ವತಃ ಸಿದ್ದರಾಮಯ್ಯ ಅವರೇ ಭಾಗವಹಿಸಿ ಸುಮಾರು ಎಷ್ಟೋ ಜನಕ್ಕೆ ಇಪ್ಪತ್ತೆರಡು ಸಾವಿರ ಜನರು ಅಲ್ಲಿ ಹೋಗಿದ್ದರು. ಸುಮಾರು ಹನ್ನೊಂದು ಸಾವಿರಷ್ಟು ಅರ್ಜಿಗಳನ್ನ ಅವ್ರು ಸ್ವೀಕರಿಸಿ ಅವರು ಭರವಸೆಯನ್ನು ಕೊಟ್ಟಿದ್ದಾರೆ. ಏನು ಅಂದರೆ, ಎಷ್ಟೋ ಜನಕ್ಕೆ gruhalakshmi ಅಮೌಂಟ್ ಬರ್ತಾ ಇರಲ್ವಲ್ಲ, ಅವ್ರಿಗೆ ಇನ್ನು ಒಂದು ತಿಂಗಳಲ್ಲಿ ಅಂದರೆ ನೆಕ್ಸ್ಟು ಮಾರ್ಚ್ ಅಷ್ಟರಲ್ಲಿ ಅಮೌಂಟು ಬರೋ ರೀತಿ ಅವರು ಭರವಸೆ ಕೊಟ್ಟಿದ್ದಾರೆ. ಮತ್ತು ಇನ್ನೊಂದೇನು ಅಂದರೆ, ಅವರು ಒಂದನೇ ಕಂತಿಂದ ಏಳನೇ ಕಂತಿನವರೆಗೂ ಅವರು ಒಟ್ಟಿಗೆ ಬರೋ ಥರ ಮಾಡ್ತಾರಂತೆ. ಈ ರೀತಿ ಒಂದು ಭರವಸೆ ನೀಡಿದರು. ಮತ್ತು ಇನ್ನೊಂದು ಅಪ್ಡೇಟ್ ಏನು ಅಂದರೆ, ನಾನು ಒಂದು ವಿಡಿಯೋ ಮಾಡಿದ್ದೆ last time, G S T ಪೇಯರ್ಸ್ಗೆಲ್ಲ ಅವರು ಫೈಂಡ್ ಔಟ್ ಮಾಡಿ ಅವ್ರಿಗೆಲ್ಲ gruhalakshmi ಯೋಜನೆನ ಕ್ಯಾನ್ಸಲ್ ಮಾಡಿದರು. ಆ ಥರ ಅವರು ಫೈಂಡ್ ಔಟ್ ಮಾಡೋ ಟೈಮಲ್ಲಿ ಒಂದು ಇಪ್ಪತ್ತು ಸಾ ಇಪ್ಪತ್ತಾರು ಸಾವಿರ ಮಹಿಳೆಯರಿಗೆ ಅವರು ಜಿ ಎಸ್ ಟಿನೇ ಪೇ ಮಾಡ್ತಾ ಇರಲಿಲ್ಲ. ಟೆಕ್ನಿಕಲ್ ಎರರ್ ಇರೋದ್ರಿಂದ ಸೊ ಇವ್ರನ್ನೂ ಕೂಡ ಆ್ಯಡ್ ಆಗಿ ಇಪ್ಪತ್ತಾರು ಸಾವಿರ ಜನಕ್ಕೆ ಆರನೇ ಕಂತು ಅಮೌಂಟು ಬರಲ್ಲ ಅಂತ ಹೇಳಿದರು. ಆದರೆ ಆಮೇಲೆ ಅವರೊಂದು ಅಪ್ಡೇಟ್ ಕೊಟ್ಟಿದ್ದರು, ಟೆಕ್ನಿಕಲ್ ಎರರ್ನ ನಾವು ಸರಿ ಮಾಡಿ ಏಳನೇ ಕಂತಿಗೆ ಜೊತೆಗೆ ಆರನೇ ಆರು ಮತ್ತು ಏಳನೇ ಕಂತು ಅಮೌಂಟನ್ನ ಅವ್ರಿಗೆ ರಿಲೀಸ್ ಮಾಡ್ತೀವಿ ಅಂತ ಹೇಳಿದರು. ಸೊ ಅದು ಕೂಡ ಏಳನೇ ಕಂತಲ್ಲಿ ಬರುತ್ತೆ ನಿಮಗೆ. ಮತ್ತು ಇನ್ನೊಂದು ಇನ್ನೊಂದು gruhalakshmi ಏಳನೇ ಕಂತದ ಅಪ್ಡೇಟ್ ಏನು ಅಂದರೆ, ರೇಷನ್ ಕಾರ್ಡ್ ತಿದ್ದುಪಡಿಗೆ ಸರ್ಕಾರದವರು ಅವಕಾಶ ಮಾಡಿಕೊಟ್ಟಿದ್ರು. ತುಂಬ ಜನದವ್ರದ್ದು ರೇಷನ್ ಕಾರ್ಡ್ ತಿದ್ದುಪಡಿ ಪಡಿ ಆಗದೇ ಇರೋ ಕಾರಣದಿಂದ gruhalakshmi ಹಣ ಅವ್ರಿಗೆ ಅಪ್ಲೈ ಮಾಡೋದಕ್ಕೆ ಆಗಿರಲಿಲ್ಲ.
ಸುಮಾರು ಜನ ಇವಾಗಲೂ ತಿದ್ದುಪಡಿ ಮಾಡಿಸ್ತಾನೆ ಇದ್ದಾರೆ. ಯಾರ್ಯಾರು ಮಾಡಿಸಿದಾರೋ ಮಾಡಿಸಿ ಮತ್ತು ಯಾರ್ಯಾರು gruhalakshmiಗೆ ಅಪ್ಲೈ ಮಾಡಿದಾರೋ ಅವ್ರಿಗೆ ಏಳನೇ ಕಂತಿನಲ್ಲಿ ಅಮೌಂಟ್ ಬರುತ್ತೆ ಅಂತ ಒಂದು ಭರವಸೆನ ಕೊಟ್ಟಿದ್ದಾರೆ. ಮತ್ತು ನೀವು ಇನ್ನೂ ಇನ್ನೂ ಯಾರಾದರೂ ಇನ್ನೂ ಹೋಗಿ ತಿದ್ದುಪಡಿ ಮಾಡಿಸಿಲ್ಲ ಅಂದರೆ ನೀವು ಫುಡ್ ಆಫೀಸ್ಗೆ ಹೋಗಿ ನೀವು ತಿದ್ದುಪಡಿ ಮಾಡಿಸಿ ನಂತರ gruhalakshmiಗೆ ಅಪ್ಲೈ ಮಾಡಿದ್ರೆ ಏಳನೇ ಕಂತಲ್ಲಿ ನಿಮಗೆ ಅಮೌಂಟ್ ಬರುತ್ತೆ. ಇನ್ನೂ ಅವಕಾಶ ಇದೆ ಇದು ರೇಷನ್ ಕಾರ್ಡು ತಿದ್ದುಪಡಿಗೆ, ನೀವು ಹೋಗಿ ಅದನ್ನು ತಿದ್ದುಪಡಿ ಮಾಡಿಸ್ಬೇಕು ಅಷ್ಟೇ. ಈ ಜನರು ಖುಷಿ ಪಡೋ ವಿಷಯ ಏನಂದರೆ, ಕೆಲವರಿಗೆಲ್ಲ ಗೃ gruhalakshmi ಯೋಜನೆಗೆ ಅಪ್ಲೈ ಮಾಡಿದಾಗ ಫಸ್ಟ್ನೇ ಕಂತಿಂದನೇ ಬರ್ತಾಯಿತ್ತು ಅಮೌಂಟು. ಬಟ್ ಕೆಲವ್ರಿಗೆ ಅಪ್ಲೈನೇ ಮಾಡೋಕ್ಕಾಗಿರಲಿಲ್ಲ. ಇನ್ನು ಕೆಲವ್ರಿಗೆ ಏನೋ ಬ್ಯಾಂಕ್ ಪ್ರಾಬ್ಲಮ್, ಬ್ಯಾಂಕ್ ಡೀಟೇಲ್ಸಿಂದ ಪ್ರಾಬ್ಲಮಿಂದ, ಆಧಾರ್ ಕಾರ್ಡ್ ಪ್ರಾಬ್ಲಮಿಂದ ಎಷ್ಟೋ ಜನಕ್ಕೆ ಈ ಒಂದು ಅಪ್ಲೈ ಮಾಡೋದಕ್ಕೆ ಆಗಿರಲಿಲ್ಲ. ಅಂಥವರೆಲ್ಲ ಅಪ್ಲೈ ಮಾಡೋದ್ರಿಂದ ಇವ್ರಿಗೆ ಹಳೆ ಕಂತುಗಳು ಸಹ ಬರುತ್ತೆ. ಅದೊಂದು ಸರ್ಕಾರದಿಂದ ಮಾಡಿರೋ ಒಂದು ಒಳ್ಳೆಯ ನಿರ್ಧಾರ ಅನಿಸುತ್ತೆ. ಯಾಕಂದರೆ ಎಷ್ಟೋ ಜನಕ್ಕೆ ಅವ್ರಿಗೆ ಬೇರೆಯವ್ರಿಗೆ ಬರ್ತಾಯಿದೆ, ನಮಗೆ ಬರ್ತಾಯಿಲ್ಲ ಅಂತ ಎಷ್ಟೋ ಜನ ಬೇಸರ ಮಾಡ್ಕೊಂಡಿರೋರು ಇರ್ತಾರೆ. ಆದರೆ ಎಲ್ ಯಾರಿಗೂ ಮೋಸ ಆಗಬಾರ್ದು ಅನ್ನೋ ಒಂದು ಕಾರಣದಿಂದ ಈ ಒಂದು ಕಾಂಗ್ರೆಸ್ ಸರ್ಕಾರದವರು ಈ ರೀತಿ ಮಾ ಒಂದು ಎಲ್ಲ ಕಂತುಗಳು ಸಿಗಬೇಕು ಜನರಿಗೆ ಅಂತ ಮಾಡಿರೋ ಒಂದು ಯೋಜನೆ ನಿಜವಾಗ್ಲೂ ಒಳ್ಳೆಯ ಯೋಜನೆ ಅಂತಲೇ ಅನಿಸುತ್ತೆ. ಇದಾಗಿತ್ತು gruhalakshmi ಯೋಜನೆಯ ಇವತ್ತಿನ ಹೊಸ ಮಾಹಿತಿ. ಇದೇ ರೀತಿಯ ಹೆಚ್ಚಿನ ಮಾಹಿತಿ gruhalakshmi ಆಗಿರ್ಬೋದು, ಇಲ್ಲ ಯಾವ ಯಾವುದೇ ಒಂದು ಗೌರ್ಮೆಂಟ್ ಯೋಜನೆಗಳಾಗಿರ್ಬೋದು, ಇಲ್ಲ ಹೆಚ್ಚಿನ ಮ ಯಾವುದೇ ಒಂದು ರೀತಿಯ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಾವು ಅಪ್ ನಿರಂತರವಾಗಿ ಅಪ್ಡೇಟ್ ಮಾಡ್ತಾನೆ ಇರ್ತೀವಿ. Thank you for watching friends.